Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಆರೋಗ್ಯಕ್ಕೆ ಅತ್ಯಂತ ಭಾಳ ಅಂದ್ರೆ ಭಾಳ ಉಪಯೋಗವಾಗಿರೋ ಜೋಳದ ಹಿಟ್ಟಿನ ಮುದ್ದೆ ರೀ. ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಬರ್ರಿ ಈಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ಸಾಫ್ಟಾಗಿರೋ ಜೋಳದ ಹಿಟ್ಟಿನ ಮುದ್ದೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಫಸ್ಟ್ ನಾ ಇಲ್ಲಿ ಜೋಳದ ಹಿಟ್ಟು ಸಾಣಿಸಿಟ್ಕೊಂಡೇನಿ ರೀ. ರೊಟ್ಟಿ ಮಾಡ್ತೀವಲ್ಲ ಜೋಳದ ಹಿಟ್ಟು, ಅದು ರೊಟ್ಟಿ ಮಾಡೋಕೆ ಕಷ್ಟ ಅಂತನ್ನೋರು, ಆಮೇಲೆ ಈಸಿಯಾಗಿ ಸ್ವಲ್ಪ ಕ್ವಿಕ್ ಆಗ್ಬೇಕಂತಂದ್ರೆ ಇದನ್ನು ಮಾಡ್ಕೊಂಡು ತಿನ್ನಿರಿ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತಿದೆ. ನೋಡಿರಿ, ಇಲ್ಲೇ ಫಸ್ಟ್ ನಾನು ನೀವು ಯಾವುದ್ರಲ್ಲೇ ಅಳತಿ ಒಂದು ಗ್ಲಾಸ್ ಹಿಟ್ಟು ತೊಗೊಂಡ್ರೆ ಅದಕ್ಕೆ 2 ಗ್ಲಾಸ ನೀರು ಹಾಕೊಳತ್ತೀನಿ ರೀ. ನಾನು 1 ಗ್ಲಾಸ ಹಿಟ್ಟು ಇಟ್ಕೊಂಡೀನಿ, ಅದಕ್ಕೆ 2 ಗ್ಲಾಸ ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡಿರ್ತೀವಲ್ಲ ರೀ, ಫಸ್ಟ್ ಆ ನೀರು ಬಿಸಿ ಆಗೋಕ್ಕಿಂತ ಮುಂಚೆ ಅದಕ್ಕೆ 1 ಸ್ಪೂನಷ್ಟು ಹಿಟ್ಟು ಹಾಕೋಬೇಕ್ರಿ. ಒಣ ಹಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ ರೀ ಫಸ್ಟ್. ಇನ್ನೂ ಬಿಸಿ ಆಗಿಲ್ಲ, ಅದಕ್ಕೆ 1 ಸ್ಪೂನಷ್ಟು ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕ್ರಿ. ಅಂದ್ರೆ ಈ ಟಿಪ್ಸ್ ಫಾಲೋ ಮಾಡಿದರೆ ಏನಾಗುತ್ತಂದ್ರೆ ಹಿಟ್ಟು ಗಂಟಾಗೋದಿಲ್ಲ ರೀ. ಆಮೇಲೆ ಅದು ಒಂದು ಇದಕ್ಕೆ ಇದನ್ನು ಹಾಕೋಬೇಕಷ್ಟನ. ಓಕೆ, ಈಗಿದು ಕುದಿ ಬರಲಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕುದಿ ಬರೋ ಮಟ್ಟ ಸ್ವಲ್ಪ ಬಿಡಿರಿ. ನೀರು ಕುದಿಯಾಕೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ನೋಡಿರಿ, ಈಗ ಸ್ಟಾರ್ಟ್ ಆಗೈತಿ. ಈಗ ಅದೇನು 1 ಗ್ಲಾಸ್ ನೋಡಿರಿ, 2 ಗ್ಲಾಸ್ ನೀರು ಹಾಕ್ಕೊಂಡೀನಿ, 1 ಗ್ಲಾಸ್ ಹಿಟ್ಟು ಹಾಕ್ಕೊಳತ್ತೀನಿ ಇದಕ್ಕೆ. ಹಿಂಗೆ ಡೈರೆಕ್ಟು ಅಷ್ಟು ಹಿಟ್ಟು ಒಮ್ಮೆ ಹಾಕಿಬಿಡ್ರಿ. ಹಾಕಿ ಅದು ಕುದಿಲ್ರಿ, ನೀವೇನು ಕೈ ಆಡ್ಸೋಕೆ ಹೋಗಬೇಡ್ರಿ, ಅದು ಅಷ್ಟೇ ಇರಲಿ ಹಿಟ್ಟು, ಏನೂ ಆಗಂಗಿಲ್ಲ. ನೋಡಿರಿ ನೀರು ಎಷ್ಟು ಚೆನ್ನಾಗಿ ಕುದಿಯಾತೈತಲ್ಲ, ಅದು ಮ್ಯಾಲೆಲ್ಲ ಬಂದ್ಬಿಡ್ತೈತಿ, ಅದು ತಾನೇ ಕುದಿತೈತ್ರಿ. ನೀವೇನು ಇದು ಮಾಡೋಕೆ ಹೋಗ್ಬೇಡ್ರಿ. ಫ್ಲೇಮ ಲೋ ಇಟ್ಕೋರಿ. ಈಗ ಕುದಿ ಮುಂದೆ ಒಂಚೂರು ಊದ್ಬೇಕ್ರಿ, ಅಂದ್ರೆ ಕೆಳಗೆ ಚೆಲ್ಲಿ ಬಿಡ್ತದೆ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ಏನಾಗಲ್ಲ, ನಾ ಸಣ್ಣದು ಇಟ್ಕೊಂಡೇನಲ್ಲ, ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಒಂದು 5 ನಿಮಿಷ ಇದೇ ಟೈಪ ಬೇಯಲಿ. ಆಮೇಲೆ ಚಪಾತಿ ಮಾಡೋದು ಹಿಂಗೆ ಲಟ್ಟಣಿಗೆ ಇರುತ್ತಲ್ಲ, ಅದನ್ನ ತೊಗೊಂಡು ನಾನು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಹೆಂಗಂದ್ರೆ 1 ನಿಮಿಷನೂ ಕೈ ಬಿಡಬಾರ್ದು ರೀ ಇದಕ್ಕೆ. ಗಟ್ಟಿಗೆ ಒಂದು ಕೈಯಿಂದ ಪಕ್ಕ ಹಿಡ್ಕೋಬೇಕ್ರಿ, ಕ್ಲಿಪ್ ಹಿಡ್ಕೊಂಡು ಒಂದು ಕೈಯಿಂದ ಗರ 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 ತಿರುಗ್ಬೇಕ್ರಿ, ಒಂಚೂರು ಗಂಟು ಆಗ್ಲಾರ್ದಂಗೆ. ಆಮೇಲೆ ಸಾಫ್ಟಾಗಿನೂ ಬರುತ್ತದ. ನೋಡಿರಿ, ಇಲ್ಲಿ ತೋರ್ಸಾತೀನಲ್ಲ, ಇದೇ ಟೈಪನ ಇನ್ನೊಂದು ಕೈಯಿಂದ ಇದು ಗಟ್ಟಿಯಾಗಿ ಹಿಡ್ಕೋಬೇಕ್ರಿ. ಪಾತ್ರೆ ಹಿಡ್ಕೊಂಡು ಜೋರಾಗೆ ಪ್ರೆಷ್ ಹಾಕಿ ಚೆನ್ನಾಗಿ ನೋಡಿರಿ, ಈ ಟೈಪ್ ಆಗ್ಬೇಕದ. ಫೈನಲಿ ಈ ಟೈಪ್ ಬರೋ ಮಟ್ಟ ವಿಡಿಯೋ ಲಾಂಗ್ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸಿಲ್ಲ. ಗಂಟು ಆಗ್ಲಾರ್ದಂಗೆ ಈ ಟೈಪ್ ನೀವೆಲ್ಲರ ಸ್ಲೋ ಆಗಿ ಮಾಡ್ಕೋತ ಕುಂತ್ರಂದ್ರೆ ಅದು ಗಂಟು ಗಂಟು ಆಗ್ಬಿಡ್ತೈತಿ. ಗಂಟು ಗಂಟು ಆದ್ರೆ ಹಿಟ್ಟು ಹಿಟ್ಟು ಅನ್ನಿಸ್ತೈತಿ, ಚಲೋ ಆಗಂಗಿಲ್ಲ ಟೇಸ್ಟ್. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದೈತಲ್ಲ, ಬೆಣ್ಣೆ ಥರ ಅನ್ನಿಸ್ತೈತ್ರಿ ಇದು. ತಿನ್ನೋಕ್ಕೂ ಅಷ್ಟು ಟೇಸ್ಟ್ ಇರ್ತೈತಿ. ಸೇಮ್ ರಾಗಿ ಮುದ್ದೆ ಹೆಂಗೆ ನೀವು ಇಷ್ಟಪಟ್ಟು ತಿಂತಿರಲ್ಲ, ಅದಕ್ಕಿಂತನೂ ಟೇಸ್ಟ್ ಇರುತ್ತೆ ಇದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ಇದನ್ನು ಒಂದು 2 ನಿಮಿಷ ಮುಚ್ಚಿಟ್ಬಿಡ್ಬೇಕ್ರಿ. ಆ ಥರ ಮಿಕ್ಸ್ ಮಾಡಿ ಮುಚ್ಚಿಟ್ಟು ಒಲೆ ಆರಿಸಿ ಕಡೆಗೆ ತೆಗೆದುಬಿಡ್ರಿ. ಹಿಂಗೆ ನೋಡಿರಿ ಗಟ್ಟಿ ಆಗುತ್ತದ. ಆಗಲೇ ಮೆತ್ತಗಿತ್ತಲ್ಲ ನೋಡಿರಿ ನೀವು, ಇಷ್ಟು ಸ್ವಲ್ಪ ಗಟ್ಟಿ ಆದ್ರೆ ಆಯಿತು ನೋಡಿರಿ. ಬಿಸಿ ಬಿಸಿ ಜೋಳದ ಮುದ್ದೆ ರೆಡಿ ಆಗೈತಿ. ಇದಕ್ಕೆ ಒಂದಿಲ್ಲ 2 ಸ್ಪೂನಷ್ಟು ತುಪ್ಪ ಹಾಕೋಬೇಕ್ರಿ. ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಮೇಲೆ ಇದಕ್ಕೆ ಒಂದು ಸಾಂಬಾರು ಮಾಡಿಟ್ಕೊಂಡಿದ್ದೆ ರೀ ನಾ, ಬೇಳೆ ಸಾರು. ಇದನ್ನು ಬೇಕಂದರೆ ನೀವು ಕಮೆಂಟ್ ಮಾಡಿ ಹೇಳ್ರಿ, ರೆಸಿಪಿ ತೋರಿಸ್ತೀನಿ ನಾನು ನಿಮ್ಗೆ. ಓಕೆ, ಈ ಸಾಂಬಾರೊಳಗೆ ಬಿಸಿ ಬಿಸಿ ಜೋಳದ ಮುದ್ದೆ ಹಚ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಸ್ವರ್ಗ. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ಮುದ್ದೆಗೆ ಏನೈತಿಲ್ಲ ಮೇಲೆ 1 ಸ್ಪೂನ್ ತುಪ್ಪ ಹಾಕೊಳತ್ತೀನಿ ನಾ ಇಲ್ಲಿ, ಅಂದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತಿದು. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ. ಆಮೇಲೆ ತಿನ್ನಬಾರ್ದ್ರಿ, ನುಂಗ್ಬೇಕು ಈ ಟೈಪ್ ತೊಗೊಂಡು.